ಬೇಲೂರಿನಲ್ಲಿ ಹರ್ಡಿಕರ್ ಅವರ 50ನೇ ಪುಣ್ಯ ಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದನ್ನ ಅದ್ದೂರಿಯಾಗಿ ಮಾಡಬೇಕಾಗಿತ್ತು. ಕಾಲ ಅವಕಾಶ ಇಲ್ದಲೇನೆ ಸಿಂಪಲ್ ಆಗಿ ಹಾಸನ್ನಿಂದ ಬಂದು ನಮ್ಮನ್ನೆಲ್ಲ ಎಚ್ಚೆತ್ತಿಸಿ, ಬನ್ನಿ, ನೀವು ಬಂದು ಇದು ಮಾಡಲೇಬೇಕು, ಹಬ್ಬ ಇದ್ರೂ ಪರವಾಗಿಲ್ಲ, ಬೇರೆ ದಿನದಲ್ಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ರಾಣಿ ಅಕ್ಕ ಅವರು ಬಂದು ಇವತ್ತು ನಮ್ಮನ್ನ ಕರೆದು ಈ ಒಂದು ಪುಣ್ಯ ಸ್ಮರಣೆಗೆ ಹರ್ಡಿಕರ್ ಅವರು ನೋಡಿ, ಹರ್ಡಿಕರ್ ಅವ್ರದ್ದು ಇಡೀ ಕರ್ನಾಟಕ ರಾಜ್ಯದಲ್ಲೇ ಎಲ್ಲೂ ಇಲ್ಲ ಈ ಪ್ರತಿಮೆ. ಬೇಲೂರು ತಾಲೂಕು ಬೇಲೂರಿನಲ್ಲಿದೆ. ಈ ಒಂದು ಪ್ರತಿಮೆನ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಏನು ರಸ್ತೆ ವಿಳಂಬ ರಸ್ತೆ ಆಗುತ್ತೆ, ಆ ರಸ್ತೆ ಆದ ನಂತರ ಈ ಸರ್ಕಲ್ ಅಲ್ಲಿ ಸ್ಟ್ಯಾಂಡಿಂಗ್ ಹರ್ಡಿಕರ್ ವೃತ್ತನ ಮಾಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಂತೀನಿ. ಅದೇ ರೀತಿ ಈ ಒಂದು ಸರ್ಕಲ್ ಉತ್ತಮವಾದ ಕೆಲಸನ ಅಭಿವೃದ್ಧಿ ಪಡಿಸಬೇಕು. ಈಗಾಗಲೇ ನಮ್ಮ ಕೈಲಾದಂತಹ ಸಣ್ಣ ಪುಟ್ಟ ಕೆಲಸನ ನಾವು ಮಾಡಿದ್ದೀವಿ. ಇದೊಂದು ಸಣ್ಣದೊಂದು ಹೈಮಾಕ್ಸ್ ಲೈಟ್ ಹಾಕ್ಸಿದೀವಿ. ಮತ್ತೆ ಇಲ್ಲಿ ಅಕ್ಕಪಕ್ಕ ಸ್ವಚ್ಛತೆನ ಕಾಪಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಈ ರಸ್ತೆ ಆದ ನಂತರ ದೊಡ್ಡ ಸರ್ಕಲ್ ಮಾಡಿ ಒಂದು ಈ ಹರ್ಡಿಕರ್ ಅವರು, ನಾವು ಇರ್ತೀವೋ ಇರಲ್ವೋ, ಈ ಹರ್ಡಿಕರ್ ವೃತ್ತ ಇದ್ದೇ ಇರುತ್ತೆ. ನಮ್ಮಂತರು ನೂರಾರು ಜನ ಬರ್ತಾರೆ, ನೂರಾರು ಜನ ಹೋಗ್ತೀವಿ. ಆದ್ರೆ ಈ ವೃತ್ತ, ಈ ಹರ್ಡಿಕರ್ ಇನ್ನೂ ತಲೆ ತಲೆಮಾರಿಗೂ ಇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನಗೆ.